ಇಲ್ಲಿ ತುಂಬ ಜನಗಳ ಮನಸ್ಸಲ್ಲಿ ಕಾಡ್ತಿರುವಂಥ ಪ್ರಶ್ನೆ ಏನಂತ ಅಂದರೆ, ಈ ಕರ್ಮ ಅನ್ನೋದು ಸತ್ಯವಾಗ್ಲೂ ಇದೆಯಾ? ಈ ಕರ್ಮ ಅನ್ನೋದು ಸತ್ಯನಾ? ಈ ಕರ್ಮ ಅನ್ನೋದು ನಮ್ಮ ಲೈಫನ್ನ ಹಾಳು ಮಾಡಿದಂಥ ವ್ಯಕ್ತಿಗಳಿಗೆ, ನಮ್ಮ ಲೈಫಲ್ಲಿ ಆಟ ಆಡಿದಂಥ ವ್ಯಕ್ತಿಗಳಿಗೆ ಉತ್ತರ ಕೊಡುತ್ತಾ? ಪಾಪದ ಕೆಲಸ ಮಾಡಿ ನಗ್ನಗ್ತಾ ಓಡಾಡ್ಕೊಂಡಿದಾರಲ್ಲ ನಮ್ಮ ಕಣ್ಮುಂದೆನೆ, ಅವ್ರಿಗೆ ಮುಂದೊಂದಿನ ಸತ್ಯವಾಗ್ಲೂ ಉತ್ತರ ಕೊಡುತ್ತಾ? ಈ ಕರ್ಮ ಅನ್ನೋದು ಇದೆಯಾ, ಇದು ಸತ್ಯನಾ ಅಂತ ತುಂಬ ಜನಗಳ ಮನಸ್ಸಲ್ಲಿ ಖಂಡಿತವಾಗ್ಲೂ ಕೂಡ ಈ ಒಂದು ಪ್ರಶ್ನೆ ತುಂಬ ಕಾಡ್ತಾ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೋಡಿ, ಅಂಥವ್ರಿಗೆಲ್ಲ ಒಂದು ಸತ್ಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕರ್ಮ ಅನ್ನೋದು 100ಕ್ಕೆ 100% ಸತ್ಯವಾಗ್ಲೂ ಇದೆ, ಇದರಲ್ಲಿ ನಿಮಗೆ ಡೌಟೇ ಬೇಡ. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಅಂದರೆ, ಇಲ್ಲಿ ಹಗಲು ರಾತ್ರಿ ನಮ್ಮ ಕಣ್ಮುಂದೆ ಹೆಂಗೆ ಕಾಣಿಸುತ್ತೋ, ಸೂರ್ಯ ಮತ್ತು ಚಂದ್ರ ನಮ್ಮ ಕಣ್ಮುಂದೆ ನಮಗೆ ಕಣ್ಣಿಗೆ ಹೆಂಗೆ ಕಾಣಿಸ್ತಾರೋ ಹಾಗೇನೆ ನಮಗೆ ಪಾಪ ಮಾಡಿದಂಥ ವ್ಯಕ್ತಿಗಳು, ನಮ್ಮ ಲೈಫಲ್ಲಿ ಆಟ ಆಡಿದಂಥ ವ್ಯಕ್ತಿಗಳು ನಮ್ಮ ಕಣ್ಮುಂದೆ ಹೆಂಗೆ ಕಾಣಿಸ್ತಾರೋ, ಅವರು ಮುಂದೊಂದಿನ ಕರ್ಮವನ್ನು ಕೂಡ ನಮ್ಮ ಕಣ್ಮುಂದೆನೇ ಅನುಭವಿಸ್ತಾರೆ ಅನ್ನೋದು ಕೂಡ 1000ಕ್ಕೆ 1000% ಸತ್ಯ ಇದು. ಇಲ್ಲಿ ತುಂಬ ಜನಗಳು ಏನಾಗ್ಬಿಡ್ತಿದೆ ಅಂದರೆ, ಸದ್ಯದ ಮಟ್ಟಿಗೆ ಅವ್ರು ನಗ್ನಗ್ತಾ ಓಡಾಡ್ತಾ ಇದ್ದಾರಲ್ಲ, ಅದನ್ನ ನೋಡ್ಬಿಟ್ಟು ನಮ್ಮ ಪಾಲಿಗೆ ಯಾವ ದೇವರು ಇಲ್ಲ, ಮೋಸ ಮಾಡಿದವರೇ ಚೆನ್ನಾಗಿದ್ದಾರಂತ ನೀವೇನು ಮಾಡ್ತಿದ್ದೀರಾ ಅಂದರೆ ಆತ್ಮವಿಶ್ವಾಸವನ್ನು ಕಳ್ಕೊತಾ ಇದ್ದೀರಾ. ಆ ಕರ್ಮ ಏನು ಹೇಳುತ್ತಂದರೆ, ಸ್ವಲ್ಪ ಕಾಯಿ, ಈಗ ತಾನೇ ಅವರು ಸ್ವಲ್ಪ ಚಿಗುರ್ತಾ ಇದ್ದಾರೆ, ಏನೋ ಸಾಧನೆ ಮಾಡಿದೆ ಅನ್ನೋ ರೀತಿ ಓಡಾಡ್ತಾ ಇದ್ದಾರೆ, ನಾನು ಖಂಡಿತವಾಗ್ಲೂ ಕೂಡ ಅವ್ರಿಗೆ ಉತ್ತರ ಕೊಡ್ತೀನಿ, ಪಾಪ ಮಾಡಿದವ್ರು ನಾನು ಬಿಡಲ್ಲ, ಅದಕ್ಕೋಸ್ಕರನೇ ಪಾಪ ಕರ್ಮ ಅಂತ ಹೇಳೋದು, ಉಪ್ಪು ತಿಂದವನು ನೀರು ಕುಡಿಲೇಬೇಕಂತ ಹೇಳೋದು. ನಿನ್ನ ಕಣ್ಣು ಮುಂದೆ ನಾನು ಉತ್ತರ ಕೊಡ್ತೀನಿ, ಸತ್ಯವಾಗ್ಲೂ ಕೊಟ್ಟೆ ಕೊಡ್ತೀನಿ, ಸ್ವಲ್ಪ ತಾಳ್ಮೆಯಿಂದ ಕಾಯಿ ಮನಸ್ಸೆ ಅಂತ ಕರ್ಮ ಹೇಳುತ್ತೆ. ಸ್ನೇಹಿತರೆ, ಯಾವತ್ತೂ ಕೂಡ ಸ್ವಲ್ಪ ಏನೋ ತಡ ಆಯಿತು ಅಂದ ಮಾತ್ರಕ್ಕೆ ನೀವು ಆತ್ಮವಿಶ್ವಾಸವನ್ನು ಕಳ್ಕೊಂಡು ನಾನು ಮೋಸ ಹೋಗ್ಬಿಟ್ಟೆ ಅಂತ ಯಾವತ್ತೂ ಕೂಡ ಲೈಫು ಸಾಕು ಅಂತ ಅನ್ಕೋಬಾರ್ದು, ಜೀವನ ಸಾಕು ಅಂತ ನೀವು ಯಾವತ್ತೂ ಕೂಡ ಅನ್ಕೋಬಾರ್ದು. ಇವತ್ತು ನಿಮ್ಮ ಕೆಟ್ಟ ಪರಿಸ್ಥಿತಿಗೆ, ನಿಮ್ಮ ಕಣ್ಣೀರಿಗೆ, ನಿಮ್ಮ ದುಃಖಕ್ಕೆ, ನೀವು ನಿಮ್ಮ ಕಷ್ಟಕ್ಕೆ ಯಾರ್ಯಾರು ಕಾರಣ ಆಗಿದಾರಲ್ಲ ಅವರೆಲ್ಲರೂ ಕೂಡ ನಿಮ್ಮ ಕಣ್ಮುಂದೆನೇ ಅನುಭವಿಸ್ತಾರೆ. ಈ ಕರ್ಮ ಅನ್ನೋದು ಎಲ್ಲೋ ನಿಮ್ಮ ಬೆನ್ನಿಂದೆ ಹೋಗಿ ಉತ್ತರ ಕೊಡಲ್ಲ, ನಿಮ್ಮ ಕಣ್ಮುಂದೆನೆ. ಹೆಂಗೆ ನಿಮಗೆ ಮೋಸ ಮಾಡಿದ್ರಲ್ಲ, ನೀವು ಇಟ್ಟಂಥ ನಂಬಿಕೆಗೆ ನಿಮ್ಮ ಕಣ್ಮುಂದೆನೇ ಅವ್ರು ಹೆಂಗೆ ಮೋಸ ಮಾಡ್ತಾರಲ್ಲ, ಹಾಗೇನೆ ಅವ್ರ ಕರ್ಮವನ್ನು ಕೂಡ ನಿಮ್ಮ ಕಣ್ಮುಂದೆನೇ ಅನುಭವಿಸ್ತಾರೆ. ಈ ಕರ್ಮ ಅನ್ನೋದು ನಿಮ್ಮ ಬೆನ್ನಿಂದ ನಡೆಯುವಂಥದ್ದಲ್ಲ, ಇದನ್ನು ಬರೆದಿಟ್ಕೊಂಬಿಡಿ, ನಿಮ್ಮ ಕಣ್ಮುಂದೆನೇ ನಡೆಯುತ್ತೆ. ಮೊದಲು ಯಾವುದೋ ಒಂದು ಕಾಲದಲ್ಲಿತ್ತು ಇಲ್ಲಿ ಸ್ವರ್ಗ ನರಕ ಮೇಲೆ ಐತೆ ಅಂತ, ಅದೆಲ್ಲ ಇಲ್ಲ, ಎಲ್ಲವೂ ಕೂಡ ಇಲ್ಲೇ ಇರೋದು. ನಿಮ್ಮ ಲೈಫಲ್ಲಿ ಯಾರ್ಯಾರು ಆಟ ಆಡಿದಾರೆ ಅವರೆಲ್ಲ ನಿಮ್ಮ ಕಣ್ಮುಂದೆನೇ ಅನುಭವಿಸ್ತಾರೆ. ಎಲ್ಲೂ ಬಿಡಲ್ಲ ದೇವರು, ಎಲ್ಲವನ್ನೂ ಕೂಡ ನಿಮ್ಮ ಕಣ್ಮುಂದೆನೇ ತೋರಿಸ್ತಾನೆ. ನಿಮ್ಮ ಎದೆಲಿ ನಿಯತ್ತಿದ್ರೆ ಸಾಕು, ಬೇರೆ ಎಂಥದ್ದು ಬೇಕಾಗಿಲ್ಲ. ನಿಯತ್ತಾಗಿ ನೀವು ಪ್ರೀತಿ ಕೊಟ್ರಿ, ನಿಯತ್ತಾಗಿ ಅವ್ರನ್ನ ನಂಬಿದ್ರಿ, ಯಾವುದೇ ಸಂಬಂಧ ಆಗಿರಲಿ, ಅದು ಯಾವುದೇ ಸಂಬಂಧದಲ್ಲಾಗಿರಲಿ, ಅಥವಾ ನಿಮಗೆ ಅವರು ನಂಬಿಕೆ ದ್ರೋಹದ ಕೆಲಸವನ್ನು ಮಾಡಿದ್ದಾರೆ, ಪಾಪದ ಕೆಲಸವನ್ನು ಮಾಡಿದ್ದಾರೆ ಅಂತ ಅಂದರೆ ಮುಗೀತು ಅಲ್ಲಿಗೆ, ನಿಮ್ಮ ಕಣ್ಮುಂದೆನೇ ಅವ್ರ ಕರ್ಮವನ್ನು ಅನುಭವಿಸ್ತಾರೆ. ಅದಕ್ಕೆ ಹೇಳೋದು ಪಾಪ ಕರ್ಮ ಅಂತ. ಸೊ ಕರ್ಮ ಅನ್ನೋದು ಸತ್ಯವಾಗ್ಲೂ ಇದೆ, ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೇ ಹೊರತಾಗಿ ಖಂಡಿತವಾಗ್ಲೂ ಕೂಡ ಅವ್ರನ್ನ ಯಾವತ್ತೂ ಕೂಡ ಕರ್ಮ ಖಂಡಿತ ಬಿಡೋದಿಲ್ಲ. ಮನುಷ್ಯರು ಬಿಡ್ಬೋದು, ಏನೋ ನೀವು ದೊಡ್ಡ ಮನ್ಸು ಮಾಡಿ ಹೋಗ್ಲಿ ಬಿಡು, ನಾನು ಇಷ್ಟಪಟ್ಟಂಥ ಜೀವ ಎಲ್ಲೇ ಇರಲಿ ಚೆನ್ನಾಗಿರಲಿ ಅಂತ ನೀವು ದೊಡ್ಡ ಮನಸ್ಸಿಂದ ಹೇಳ್ಬೋದು. ಕರ್ಮಕ್ಕೆ ಅಂತ ದೊಡ್ಡ ಮನಸ್ಸು ಯಾವುದೂ ಕೂಡ ಇಲ್ಲ. ಕರ್ಮ ಏನು ಮಾಡುತ್ತೆ, ಒಂದು ನಿಜವಾದ ಪ್ರೀತಿನಾಗಲಿ ಒಳ್ಳೆ ವ್ಯಕ್ತಿನಾಗಲಿ ನಂಬಿಕೆನ ಉಳಿಸ್ಕೊಂಡು ಹೋಗ್ಲಿ ಅಂತ ಒಳ್ಳೆ ದಾರಿಲಿ ನಡೆಸ್ತಾ ಇರುತ್ತೆ. ಇಲ್ಲಪ್ಪ, ನಾನು ಒಳ್ಳೆಯವ್ರಿಗೆ ಎದೆಗೊದ್ದು ನಾನು ಅವ್ರ ಮನಸ್ಸಿಗೆ ನೋವು ಕೊಟ್ಟು ಅವ್ರಿಗೆ ಮೋಸ ಮಾಡಿ ನಾನು ಅವ್ರ ಮುಂದೆನೇ ಏನೋ ಸಾಧನೆ ಮಾಡಿದೆ ಅನ್ನೋ ರೀತಿ ನಗ್ನಗ್ತಾ ಓಡಾಡ್ತಿದ್ದೀನಿ ಅಂದರೆ ಕರ್ಮ ಇದನ್ನು ಒಪ್ಪೋದಿಲ್ಲ.
ದೈವ ಇದನ್ನು ಒಪ್ಪೋದಿಲ್ಲ. ಕರ್ಮ ಸತ್ಯವಾಗ್ಲೂ ಇದೆ, ನಿಮ್ಮ ಕಣ್ಮುಂದೆನೇ ಅವ್ರಿಗೆ ತೋರಿಸೇ ತೋರಿಸುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಯಾವತ್ತೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ನಿಮ್ಮ ಕಣ್ಮುಂದೆ ಅವ್ರು ಅನುಭವಿಸ್ತಾರೆ. ಈ ಸತ್ಯವನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಮುಂಚೆ ಹೆಂಗಿದ್ರಿ ಆ ಥರ ಇರೋಕ್ಕೆ ಪ್ರಯತ್ನ ಪಡಿ, ಆ ಥರ ಇರಲೇಬೇಕು. ನೀವು ಬಿಂದಾಸಾಗಿರಿ, ಮುಂದೆ ಅವರು ಖಂಡಿತವಾಗ್ಲೂ ಅನುಭವಿಸ್ತಾರೆ, ಖಂಡಿತವಾಗ್ಲೂ ಕೂಡ ಅನುಭವಿಸ್ತಾರೆ. ನಾನು ಇಷ್ಟೊಂದು ಗಟ್ಟಿಯಾಗಿ ಹೇಳ್ತಿದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಂಬಿಡಿ, ಕರ್ಮ ಅನ್ನೋದು ಸತ್ಯವಾಗ್ಲೂ ಇದೆ.